ನವರಾತ್ರಿನಾಗ Stock Market ಪರಿಸ್ಥಿತಿ ಭಾಳ ಕೆಟ್ಟಾಗಿತ್ರಿ. ನೋಡಿರ್ಬೋದು ನೀವು, ನವರಾತ್ರಿನಾಗ ಜನರು ಏನು ಮಾಡ್ತಾರಂತಂದ್ರೆ ಒಂದ್ ಒಂದ್ ದಿನ ಒಂದ್ ಒಂದ್ ಕಲರ್ದ ಅರ್ವಿ ಹಾಕೋತಾರ. ಬಟ್ Stock Market ಬರೀ ರೆಡ್ ಕಲರ್ದ ಅರ್ವಿ ಹಾಕೊಂಡಿತ್ತ. ಬಟ್ ಈಗ ನವರಾತ್ರಿ ಮುಗ್ಯಾಕ ಬಂತ, ಫೈನಲ್ ವೀಕ್ಷಕರ ರೆಡ್ ಕಲರ್ದಿಂದ ಗ್ರೀನ್ ಕಲರ್ದ ಅರ್ವಿ ಹಾಕೊಂತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರ, ಇವತ್ತು ಆರ್ ಬಿ ಐದ M P C meeting ಇತ್ತ. ಎಂ ಪಿ ಸಿ ಮೀಟಿಂಗ್ನಾಗ ಏನು ಅನುಮಾನ ಇತ್ತ ಅದಕ್ಕಿಂತ ಚಲೋ ಆಗಿದ್ದ ಕಾರಣ ಇವತ್ತು ನಮ್ಮ Stock Market ಭಾಳ ಇರೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ ಎಂ ಪಿ ಸಿ ಮೀಟಿಂಗ್ನಾಗ ಆರ್ ಬಿ ಐ ಗವರ್ನರ್ ಅವ್ರು ಏನೇನು ಹೇಳಿರ, ನಮ್ಮ ದೇಶದ ಏನು ಇಂಟ್ರೆಸ್ಟ್ ರೇಟ್ ಐತಿ ಅಥವಾ repo rate ಐತಿ ಅದನ್ನು ಕಡಿಮೆ ಮಾಡ್ಯಾರೋ ಹೆಚ್ಚು ಮಾಡ್ಯಾರೋ ಅದ್ರ ಬಗ್ಗೆ ತಿಳ್ಕೊಳ್ಳೋನು, ಜಿ ಡಿ ಪಿ ಗ್ರೋತ್ ಬಗ್ಗೆ ಏನು ಹೇಳ್ಯಾರ, ಇನ್ಫ್ಲೇಷನ್ ಬಗ್ಗೆ ಏನು ಹೇಳ್ಯಾರ, ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅದ ಕಾರಣ ವೀಕ್ಷಕರೇ, ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತು ಆರ್ ಬಿ ಐ ಗವರ್ನರ್ ಅವ್ರದ ಎಂ ಪಿ ಸಿ ಮೀಟಿಂಗ್ ಇತ್ತ. ಮೀಟಿಂಗ್ನಾಗ ಯಾವುದೂ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡಿಲ್ಲ, ಯಥಾಸ್ಥಿತಿ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟೇಜನ್ನು ಇಟ್ಟಾರ. ನೋಡ್ರಿ ವೀಕ್ಷಕರೇ, ಈ ಥರ ಎರಡನೇ ಸಲ ಮಾಡಿರ. ಹೋದ ಎಂ ಪಿ ಸಿ ಮೀಟಿಂಗ್ನಾಗನು repo rate ಯಥಾಸ್ಥಿತಿನ ಇಟ್ಟಿರ, ಈ ಸಲನೂ ಯಥಾಸ್ಥಿತಿನ ಇಟ್ಟಿರ. ಅನುಮಾನನೂ ಅದೇ ಇತ್ತ. ಅದ ಕಾರಣ ವೀಕ್ಷಕರೇ, ಇತ್ತರ್ಲೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಸ್ವಲ್ಪ ಪಾಸಿಟಿವ್ನ ಆತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಜಿ ಡಿ ಪಿ ಗ್ರೋತ್, ಭಾರತದ ಭಾರತದ ಜಿ ಡಿ ಪಿ ಗ್ರೋತ್ದ ಅನುಮಾನ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇರ್ಬೋದಂತಿತ್ತ. ಅದನ್ನು ವೀಕ್ಷಕರೇ ಹೆಚ್ಚು ಮಾಡಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್ ಮಾಡಿರ. ಇದು ಪಾಸಿಟಿವ್ ಆತ್ರಿ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗ. ಅದ ಕಾರಣನೂ ಇವತ್ತು ನಮ್ಮ ಮಾರ್ಕೆಟ್ ಏರಿತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಇನ್ಫ್ಲೇಷನ್. ಇನ್ಫ್ಲೇಷನು ವೀಕ್ಷಕರೇ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ತ್ರೀ ಪಾಯಿಂಟ್ ಒನ್ ಪರ್ಸೆಂಟೇಜ್ ಇರ್ಬೋದಂತ ಅನುಮಾನ ಇತ್ತ. ಅದನ್ನು ಕಡಿಮೆ ಮಾಡಿ ಈಗ inflation two point six percentage ಬರ್ಬೋದಂತ ಅನುಮಾನ ಹಚ್ಚಾರ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ. ಅದ ಕಾರಣ ಅನುಮಾನಕ್ಕಿಂತ ಕಡಿಮೆ ಇನ್ಫ್ಲೇಷನ್ ಬರೋ ಚಾನ್ಸಸ್ ಐತಂತ ಆರ್ ಬಿ ಐ ಗವರ್ನರ್ ಅವ್ರು ಹೇಳಿದ ಕಾರಣ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣನೂ ಇವತ್ತು ನಮ್ಮ Stock Market ಪಾಸಿಟಿವ್ನ ಇತ್ತಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ ಇಂಟ್ರೆಸ್ಟ್ ರೇಟ್ ಯಥಾಸ್ಥಿತಿ ಐತಿ, ಅದು ಅನುಮಾನನೂ ಅದ ಥರ ಇತ್ತ, ಅದ ಥರ ಆತ. ಅದ ಕಾರಣ ಹತ್ತಿರಲೇ ಹೆಚ್ಚ ಸ್ಟಾಕ್ ಮಾರ್ಕೆಟ್ಗೆ ಫರಕ್ ಬೀಳಿಲ್ಲ. But G D P growth ಮತ್ತು ಇನ್ಫ್ಲೇಷನ್ ಡೇಟಾ ಎರಡೂ ವೀಕ್ಷಕರೇ ಚಲೋ ಬರ್ಬೋದಂತ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಅಂತ ಆರ್ ಬಿ ಐ ಗವರ್ನರ್ ಅವ್ರು ಹೇಳಿದ್ರಿಂದ ಇದು ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಕಾರಣ ಮಾರ್ಕೆಟ ಭಾಳ ಇರೈತ್ರಿ. ಮತ್ತೊಂದು ಮೇನ್ ಹೇಳಿಕೆಗಳನ್ನು ಭಾಳ ಪಾಸಿಟಿವ್ ಪಾಸಿಟಿವ್ ಹೇಳಿಕೆಗಳನ್ನು ಹೇಳಿರ. ಅದೇನು ಭಾಷಣ ಇತ್ತು ಆರ್ ಬಿ ಐ ಗವರ್ನರ್ ಅವ್ರದ್ದು, ಆ ಭಾಷಣ ಒಂದು ಸ್ವಲ್ಪ ಸ್ಟ್ರಾಂಗ್ ಭಾಷಣ ಇತ್ತು, ಧೈರ್ಯ ಕಾಣತಿತ್ತ ಆರ್ ಬಿ ಐ ಗವರ್ನರ್ ಅವ್ರದ್ದು, ಕಾನ್ಫಿಡೆನ್ಸ್ ಕಾಣತಿತ್ತು ರೀ ವೀಕ್ಷಕರ. ಮೇನ್ ಅಂತಂದ್ರೆ ರುಪೀಸ್ ಇಂಟರ್ನ್ಯಾಷನಲೈಸೇಷನ್ ಅದ್ರ ಬಗ್ಗೆನೂ ಹೇಳಿರ. ರುಪೀಸ್ ಇಂಟರ್ನ್ಯಾಲೈಸೇಷನ್ ಅಂತಂದ್ರೆ ಏನಂತ ನಿಮ್ದು ತಲೆ ಕ್ವಶನ್ ಇರ್ಬೋದು, ಈಗ ಅದ್ರ ಬಗ್ಗೆನ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಈಗ ನಾವು ಭಾರತ ಮತ್ತು ನೇಪಾಳ ಆಗಲಿ ಅಥವಾ ಶ್ರೀಲಂಕಾ ಆಗಲಿ ಭೂತಾನ್ ಆಗಲಿ ಇವು ದೇಶನಾಗ ನಾವೀಗ ಟ್ರೇಡ್ ಮಾಡ್ಬೇಕಂತಂದ್ರೆ ಯು ಎಸ್ ಡಾಲರ್ಲೆ ಟ್ರೇಡ್ ಮಾಡ್ತೀವಿ ರೀ. ಇಂಡಿಯನ್ ರುಪೀಸ್ ಅಥವಾ ಅವರು ಕಂಟ್ರಿದು ರುಪೀಸನ್ನು ಯೂಸ್ ಮಾಡಿ ಟ್ರೇಡ್ ಮಾಡೋಂಗಿಲ್ಲ. ಇಂಡಿಯನ್ ರುಪೀಸನ್ನು ಫಸ್ಟ್ ಯು ಎಸ್ ಡಾಲರ್ನ ವೀಕ್ಷಕರೇ ಕನ್ವರ್ಟ್ ಮಾಡಿ ಆ ರೊಕ್ಕದ್ಲೆ ಆ ದೇಶನಾಗ ನಾವು ಟ್ರೇಡ್ ಮಾಡ್ತೀವಿ. ಬಟ್ ಈಗ ಇದು ರುಪೀಸ್ ಇಂಟರ್ನಲೈಸೇಷನ್ ಮಾಡಿದ್ರಿಂದ ಡೈರೆಕ್ಟ್ ರುಪೀಸ್ಲೇನ ಏನು ಡಾಲರ್ ಗಿಲ್ಲರ್ ಕನ್ವರ್ಟ್ ಮಾಡೋದಿಲ್ಲ, ಡೈರೆಕ್ಟ್ ರುಪೀಸ್ದಿಂದ ನಾವು ಭೂತಾನ, ಶ್ರೀಲಂಕಾ, ನೇಪಾಳ ಇವು ಕಂಟ್ರಿನಾಗ ಈಗ ಟ್ರೇಡ್ ಮಾಡ್ಬೋದಂತ RBI ಗವರ್ನರ್ ಅವ್ರು ಹೇಳಿದಾರ. ಅದಕ್ಕರನೇ ಇದೊಂದು ಪಾಸಿಟಿವ್ ಆತ. ಮೂರು ದೇಶಗಳು ಸಣ್ಣ ದೇಶಗಳಿದಾವ. ನೀವೆಲ್ಲರೂ ಅಂತಿರ್ಬೋದು ದೊಡ್ಡ ದೇಶಗಳು ಇಲ್ಲ ಅಂತ. ಬಟ್ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತಿರ್ಬೇಕು, ಯಾವುದೂ ವ್ಯಕ್ತಿ ಡೈರೆಕ್ಟ್ ಹತ್ತನತ್ತಿಗೆ ಬರಂಗಿಲ್ಲ. ಫಸ್ಟ್ ಏನು ಮಾಡ್ತಾನೆ ರೀ, L K G U K G ಕಲಿತಾನ. ಅದೇ ಥರ ಇದು ಫಸ್ಟ್ ಸ್ಟೆಪ್ ಐತಿ. ಸಣ್ಣ ದೇಶಗಳಿಂದ ಸ್ಟಾರ್ಟ್ ಮಾಡತ್ತೀವಿ ನಮ್ಮ ದೇಶ. ಮುಂದೆ ವೀಕ್ಷಕರೇ ದೊಡ್ಡ ದೊಡ್ಡ ದೇಶ ತಕನು ಇದೇನು ಉದ್ದೇಶ ಐತಿ ಅದನ್ನು ತಲುಪಿಸೋದು ನಮ್ಮ RBI ಗವರ್ನರ್ ಅವ್ರಂತ ನಮಗೆ ವಿಶ್ವಾಸ ಐತಿ ಮತ್ತು ಆಗ್ಬೋದ. ಬಟ್ ಈಗ ಸದ್ಯರೇ ಈ ಸ್ಟೆಪ್ ತೊಗೊಂಡಾರೆ ಇದು ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದಾ. ಅದ ಕಾರಣನ ಇವತ್ತು ಮಾರ್ಕೆಟ್ ಏರಿತಂತ ನಾವು ಅನ್ಬೋದ. ಮತ್ತೊಂದನೇ ಏನಂತಂದ್ರೆ ನಮ್ಮ ದೇಶದ ಕಂಪ್ನಿಗಳ ಬೇರೆ ದೇಶದ ಕಂಪ್ನಿಗಳನ್ನು ಎಕ್ವೈರ್ ಮಾಡೋದ ಮೊದಲ ಭಾಳ ಪ್ರೊಸೆಸ್ ಭಾಳ ಕೆಟ್ಟಿತ್ತ, ಹಾರ್ಡ್ ಇತ್ತ ಮತ್ತು ಲೋನ್ ಅದು ಸಿಗ್ತಿರ್ಕಿಲ್ಲ ಇತ್ತ. ಅದ ಕಾರಣ ಅದನ್ನು ಈಸಿ ಮಾಡೋದ್ರ ಬಗ್ಗೆ RBI ಗವರ್ನರ್ ಅವರ mpc ಮೀಟಿಂಗ್ನಾಗ ಮಾತಾಡಿರ. ಅದು ಒಂದು ಪಾಸಿಟಿವ್ ಆತ್ರಿ. ಯಾಕಂದ್ರೆ ಈಗ ನಮ್ಮ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಬೇರೆ ದೇಶದ ಕಂಪ್ನಿಗಳನ್ನು ಎಕ್ವೈರ್ ಮಾಡೋದು ಭಾಳ ಈಸಿ ಆಗ್ತೈತಿ, ಲೋನನ್ನು ಭಾಳ ಈಸಿಯಾಗಿ ಸಿಗ್ತೈತಿ. ಅದ್ರ ಬಗ್ಗೆನೂ ಡೀಟೇಲ್ದಾಗ RBI ಗವರ್ನರ್ ಅವ್ರು ತಿಳಿಸಿರ. ಇದು ಪಾಸಿಟಿವ್ ಆತ. ಅದ ಕಾರಣನೂ ಇವತ್ತು ನಮ್ಮ ದೇಶದ Stock market ಏರೈತಂತ ನಾವು ಅನ್ಬೋದ. ನೋಡ್ಬೋದ ಇವತ್ತು ಇವೆಲ್ಲ ನ್ಯೂಸ್ದಿಂದ ವೀಕ್ಷಕರೇ Sensex zero point eight nine percentage ಏರಿತ, ನಿಫ್ಟಿ ನೋಡ್ಬೋದ zero point nine two percentage ಏರಿತ, bank ನಿಫ್ಟಿನೂ ನೋಡ್ಬೋದ one point three zero percentage ಏರಿತ. Over all ನೋಡ್ರೆ ವೀಕ್ಷಕರೇ mpc ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಏನೂ ಕಟ್ ಆಗಲಿಲ್ಲ, ಅದ ಅನುಮಾನ ಇತ್ತ. ಬಟ್ ಮೇನ್ ಏನಂತಂದ್ರೆ RBI ಗವರ್ನರ್ ಅವ್ರದ ಚಲೋ ಚಲೋ ಹೇಳಿಕೆಗಳು ಬಂದು ಜಿ ಡಿ ಪಿ ಗ್ರೋತನು ಚಲೋ ಕಾಣಿತ, ಇನ್ಫ್ಲೇಷನ್ ಡೇಟಾನು ಅನುಮಾನಕ್ಕಿಂತ ಕಡಿಮೆ ಬರ್ಬೋದಂತ RBI ಗವರ್ನರ್ ಅವ್ರು ಹೇಳಿದ್ರಿಂದ ಓವರ್ ಆಲ್ ನಮ್ಮ ದೇಶದ Stock market, ನಮ್ಮ ದೇಶದ ಎಕನಾಮಿ ಎಲ್ಲ ಪಾಸಿಟಿವ್ ಆತ್ರಿ. ಅದ ಕಾರಣ ವೀಕ್ಷಕರೇ ಇದ ಪಾಸಿಟಿವ್ ಆತ್ರಿ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಯಿರ್ಬೋದು ಇವತ್ತಿನ mpc ಮೀಟಿಂಗ್ನ ಏನೇನಾಗಿತ್ತಂತ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು Stock Market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.